ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಆಕ್ಚುಲಿ ನಾನು ಮಾತಾಡ್ಲೇಬಾರ್ದು, ನಾನು ಯಾಕೆ ಮಾತಾಡಬೇಕು? ಸಾಧನೆಗಳನ್ನ ಹೇಳ್ಬೇಕಾಗಿರೋದು ಅವ್ರಿಗೆ ಅವರು. ಹಾಗಾಗಿ ಇವತ್ತೆಲ್ಲ ಕೂಡ ನಾವೆಲ್ಲ ಕೂಡ ಮಹಿಳೆಯರ ಸಾಧನೆಗಳು, ಅವರಲ್ಲಿ ಜೀವನದಲ್ಲಿರುವಂತ ಅಡೆತಡೆಗಳನ್ನ ನಾವು ಅವಲೋಕಿಸಿ ಏನೆಲ್ಲ ನಾವು ಸಮಾಜದಲ್ಲಿ ಅವರಿಗೆ ಮೆಟ್ಲನ್ನ ನಾವು ಕಟ್ಕೊಡ್ಬೋದು, ಇದನ್ನೆಲ್ಲ ಕೂಡ ನಾವು ಮಾತಾಡ್ಬೇಕಾಗಿರುವಂತ ದಿನ ಇದು. ಸೊ ಹಾಗಾಗಿ ನಾನು ಮೇಡಮ್ ಅವರೆಲ್ಲ ಮಾತಾಡ್ತಾ ಇದ್ರು, ಅವ್ರಿಗೆಲ್ಲ ಕೂಡ ನಾನು ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಸೊ ಹಾಗಾಗಿ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಮುಖ್ಯ ಗಣ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತ ಎಲ್ಲ ಆ ಮೇಡಮ್ ಅವರು ಆಗಿರ್ಬೋದು, ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳಾಗಿರ್ಬೋದು, ಮತ್ತೆ ಸಾರ್ ಆಗಿರ್ಬೋದು, ಮತ್ತೆಲ್ಲ ಆ, ಅನೇಕ ಸಾಧನೆಗಳನ್ನು ಮಾಡಿರುವಂತವ್ರು ಕೂಡ ವೇದಿಕೆಯಲ್ಲಿ ಜಾಗ ಇಲ್ಲದೆ ಇರ್ಬೋದು, ಆದ್ರೂ ವೇದಿಕೆ ಮುಂಭಾಗದಲ್ಲಿದ್ದೀರಾ. ನಿಜವಾಗ್ಲೂ ಪ್ರತಿಯೊಬ್ಬರ ಸಾಧನೆಯನ್ನ ನಾವು ಗಮನದಲ್ಲಿಟ್ಕೊಂಡು ಗೌರವಿಸಿಕೊಂಡು ಆ, ಈ ಒಂದು ಎಲ್ಲ ಮಹಿಳಾ ದಿನಾಚರಣೆ ಒಂದು ದಿನಕ್ಕೆ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ಆಚರಿಸ್ತಾ ಇರುವಂತ ಇನ್ನು ಮಹಿಳಾ ದಿನಾಚರಣೆಗೆ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಮತ್ತೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಆ, ಈ ಮಹಿಳಾ ದಿನಾಚರಣೆ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ಮಹಿಳೆಯರನ್ನ ನಾವು ಮೈನ್ ಸ್ಟ್ರೀಮ್ಗೆ ತರಬೇಕು, ಸಮಬಾಳನ್ನ ಕೊಡಬೇಕು. ಈಗ ಮೇಡಮ್ ಅವ್ರು ಹೇಳ್ತಾ ಇದ್ರು, ಪುರುಷ ಪ್ರಧಾನ ದೇಶ ಆಗಿತ್ತು ನಮ್ಮ ದೇಶ. ಆ ಒಂದು ಆ ಜಮಾನದಿಂದ ಪ್ರತಿಯೊಂದು ಪ್ರತಿಯೊಬ್ಬ ಮಹಿಳೆ ಕೂಡ ಉನ್ನತ ಹುದ್ದೆಗಳನ್ನ ಹೋಲ್ಡ್ ಮಾಡಬೇಕು, ಕಮ್ಯುನಿಟಿಯಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರಬೇಕು. ಆಗ ತಾನೇ ನಾವು ಡಿಸ್ಕ್ರಿಮಿನೇಷನ್ ಡಿಸ್ಕ್ರಿಮಿನೇಷನ್ ಅನ್ನ ನಾವು ಡಿಸಾಲ್ವ್ ಮಾಡ್ದಂಗಾಗುತ್ತೆ. ಆ ಆ ಒಂದು ನಿಟ್ಟಿನಲ್ಲಿ ಆ, ಈಗ ಸರ್ಕಾರದಿಂದ ಕೂಡ ಪಾಲಿಸಿಗಳು, ಅನೇಕ ಪಾಲಿಸಿಗಳು ಕೂಡ ಬದಲಾಗ್ತಾ ಇದ್ದಾವೆ. ನಾವು ಅಂದ್ಕೊಂಡಷ್ಟು ಪೇಸ್ ಅಲ್ಲಿ ಸ್ಪೀಡ್ ಅಲ್ಲಿ ಇಲ್ಲದೆ ಇರ್ಬೋದು, ಬಟ್ ಎಲ್ಲ ಒಂದು ಇಲಾಖೆಗಳಲ್ಲಾಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಆ, ಒಂದು ಚಟುವಟಿಕೆಗಳಲ್ಲಾಗಿರ್ಬೋದು, ಆ, ನಾವು ಹೆಣ್ಮಕ್ಳಿಗೆ ನಾವು ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದೀವಿ. ಅವರು ಕೂಡ ಆ, ಒಂದು ಸುಮಾರು ಒಂದು ನೂರು ವರ್ಷಗಳ ಹಿಂದೆ ಅಥವಾ ಒಂದು ಐವತ್ತು ವರ್ಷಗಳ ಹಿಂದೆ ನಾವು ನಮ್ಮ ಭಾರತ ದೇಶವನ್ನು ನಾವು ಊಹಿಸಿಕೊಂಡಾಗ ನಿಜವಾಗ್ಲೂ ಆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣವೇ ಇರಲಿಲ್ಲ. ಅಂತ ಟೈಮಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಇವತ್ತು ಎಲ್ಲ ಒಂದು ವಿಭಾಗಗಳಲ್ಲೂ ಕೂಡ ಹೆಣ್ಣು ಮಕ್ಕಳ ಒಂದು ಆ, ಮೇಲುಗೈ ಸಾಧಿಸ್ತಾರನ್ನು ನೋಡಿ ನಿಜವಾಗ್ಲೂ ಖುಷಿ ಆಗುತ್ತೆ. ಪ್ರತಿ ವರ್ಷನೂ ನಾವು ಈ ಮಹಿಳಾ ದಿನಾಚರಣೆ ಮಾಡ್ಕೊಳ್ಳೋದಕ್ಕೆ ಅರ್ಥ ಕೂಡ ಸಿಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಮೇಡಮ್ ಅವರು ತುಂಬಾ ಕೂಲಂಕುಷವಾಗಿ ಆ, ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಮಾಡ್ತಾ ಇರುವಂತಹ ಒಂದು ಸೇವೆಯನ್ನ ಆ, ಗುರುತಿಸಿದ್ದಾರೆ. ನಮ್ಮ ಜೊತೆ ವಾಲಂಟಿಯರ್ ಆಗಿ ಸೇರ್ತೀವಿ ಅಂತ ಕೂಡ ಮೇಡಮ್ ಅವರು ತಿಳಿಸ್ಕೊಟ್ರು. ನಿಜವಾಗ್ಲೂ ನಾವು ಕೃತಜ್ಞರಾಗಿರ್ತೀವಿ ಮೇಡಮ್ ನಿಮ್ಗೆ. ಆಮೇಲೆ ಮಕ್ಕಳ ಒಂದು ಏನಂತಂದ್ರೆ ಹೇಳ್ತಾ ಇದ್ವಿ, ಮಕ್ಕಳಿಗೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಕೇರ್ ಅಂಡ್ ಪ್ರೊಟೆಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್. ಆ ಒಂದು ಪಾಯಿಂಟ್ ಅಲ್ಲಿ ಮೇಡಮ್ ಕಟ್ತಿದ್ದಾರೆ. ನಿಜವಾಗ್ಲೂ ಅವರೇ ನಿಜವಾದ ಬುನಾದಿಯನ್ನ ದೇಶ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತ ಏನಂತಂದ್ರೆ ಟೀಚರ್ಸ್, ಲೆಕ್ಚರರ್ಸ್, ಉಪನ್ಯಾಸಕರು, ನಿಜವಾಗ್ಲೂ ನೀವೆಲ್ಲ ಕೂಡ ಈ ದೇಶನ ಕಟ್ಟೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ. ದೇಶ ಅಲ್ಲಿ ಕಟ್ಟೋದು ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ ಅಂತ ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಸೊ ಹಾಗಾಗಿ ಇಂಥ ಮಕ್ಕಳನ್ನ ನೀವು ಪ- ಏನು ತಿದ್ದುವಲ್ಲಿ ತೀಡುವಲ್ಲಿ ಆ, ನಿಮ್ಮ ಒಂದು ಸಹಕಾರ, ಎಫರ್ಟ್ ನಿಜವಾಗ್ಲೂ ಆ, ಅಭಿನಂದಿಸುವಂತ ವಿಷಯ. ಸೊ ನೀವೆಲ್ಲರೂ ಕೂಡ ಇವತ್ತು ಮೇಡಮ್ ಅವರು ಅಡ್ವೊಕೇಟ್ ಆಗಿದ್ದಾರೆ, ಅವರೆಲ್ಲ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಭಾಗವಹಿಸಿದ್ದಾರೆ. ಮಕ್ಕಳ ಹಕ್ಕುಗಳನ್ನ ಮತ್ತೆ ಕಾಯ್ದೆಗಳನ್ನ ಕೂಡ ಅವರು ಕೂಡ ಅವ್ರ ಮಾತಲ್ಲಿ ನಾವು ಕೇಳಬೇಕಾಗುತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಂದು ಪ್ರತಿ ಪ್ರತಿಜ್ಞೆ ಮಾಡ್ಬೇಕಾಗುತ್ತೆ. ಪ್ರ- ಏನಂತಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಇರಬಾರ್ದು. ಇವಾಗ ಬೇರೆ ದೇಶಗಳಲ್ಲಿ ನಾವು ನೋಡಿದಾಗ ನಾವು ನೋಡ್ಬೇಕು, ಈ ಎಷ್ಟು ಆ ಡಿಸ್ಕ್ರಿಮಿನೇಷನ್ ನಾವು ನೋಡೋದು ತುಂಬಾ ಕಡಿಮೆ ಇದೆ. ನಮ್ಮ ದೇಶಕ್ಕೆ ಬಂದಾಗ ಅದೇನಂತಂದ್ರೆ ಸ್ವಲ್ಪ ಆ, ದ್ವಂದ್ವ ವಿಚಾರ ಆಗಿದೆ. ಧರ್ಮದ ಜೊತೆ ದ್ವಂದ್ವ ವಿಚಾರಗಳೆಲ್ಲ ಸೇರ್ಕೊಂಡು ಎಲ್ಲ ಬರ್ತವೆ. ಸೊ ಅದೆಲ್ಲ ಕೂಡ ನಾವು ಮಾತಾಡ್ಲಿಕ್ಕೆ ಆ, ಆಚೆ ಇಟ್ಟು ನಾವೆಲ್ಲ ಕೂಡ ಪ್ರತಿಯೊಬ್ರು ಡಿಸ್ಕ್ರಿಮಿನೇಷನ್ ನ ನಾವು ಆ, ಕಡಿಮೆ ಮಾಡ್ಲಿಕ್ಕೆ ಅಥವಾ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಅದೆಲ್ಲರೂ ಕೂಡ ನಾವು ಎಲ್ಲರೂ ಹೆಣ್ಣು ಮಕ್ಕಳಿಗೆ ಒಂದು ಬೆನ್ನೆಲುಬಾಗಿ ನಿ- ನಿಲ್- ನಿಲ್ಲೋಣ. ಅವರೇ ಈ ಒಂದು ದೇಶವನ್ನ ಕಟ್ಟಲಿಕ್ಕೆ ಪ್ರತಿಯೊಬ್ರು ಸಹಾಯ ಆ, ಏನು ಬುನಾದಿ ಆಗ್ಲಿ ಅಂತ ನಾನು ಭಾ- ಭಾವಿಸುತ್ತಾ, ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಇರುವಂತ ಒಂದು ಆ, ಮಹಿಳಾ ದಿನಾಚರಣೆಯನ್ನ ಆ, ಆಚರಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಎಲ್ಲರೂ ಕೂಡ ನಾನು ಹೃದಯಪೂರ್ವಕ ಆ, ಧನ್ಯವಾದಗಳನ್ನು ತಿಳಿಸ್ತಾ, ಆ, ನನ್ನ ಒಂದು ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ, ಕೊನೆಯದಾಗಿ ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಜೊತೆ ಈ ಕಾರ್ಯಕ್ರಮದ ಜೊತೆ ಆಯೋಜನೆ ಮಾಡೋದಕ್ಕೆ ಸೇರ್ಕೊಂಡಿದ್ದಾರೆ ನಮ್ಮ ಮನೀಶ್ ಸೂರ್ಯ ಅವರು. ಇವರು ನೇಷನ್ ಫಸ್ಟ್ ಸಿಟಿಸನ್ ಸೋಲ್ಜರ್ಸ್ ಅಂತ ಕೂಡ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ, ಅಂತ ಒಂದು ಒಳ್ಳೆ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇವ್ರ ಜೊತೆಗೆ ಕೋಲಾರ ಜಿಲ್ಲೆಯಿಂದ ನಮ್ಮ ಅರಿವು ಪ್ರಭಾಕರ್ ಅಂತ ಅವ್ರು ಬಂದಿದ್ದಾರೆ. ಅವರು ಕ- ಸಾವಯವ ಕೃಷಿ ತಜ್ಞರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಸಂಪನ್ಮೂಲ ವ್ಯಕ್ತಿ ವ್ಯಕ್ತಿಗಳು. ಏನು ಈ ನೆಲ ಜಲವನ್ನ ವಿಷಮುಕ್ತವಾಗಿ ಏನು ಮಾಡ್ಲಿಕ್ಕೆ ಏನೆಲ್ಲ ಸಹಕಾರ ಮಾಡ್ಬೇಕು ಅಂತ ಒಂದು ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ತುಂಬಾ ಒಂದು ಹೆಣ್ಣು ಮಕ್ಕಳ ಒಂದು ಅಭಿವೃದ್ಧಿಯಲ್ಲಿ ಎಂಪವರ್ಮೆಂಟ್ ಕಾರ್ಯಕ್ರಮಗಳ ಹಲವಾರು ಆ, ಕ್ಷೇತ್ರಗಳಲ್ಲಿ, ಆಮೇಲೆ ಎನ್ ಜಿ ಒಗಳಲ್ಲಿ ಕೆಲಸ ಮಾಡಿರುವಂತ ಅನುಭವ ಅವರಿಗೆ, ಅಂತವ್ರು ಕೂಡ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಷ್ಟೆಲ್ಲ ಹೇಳಿ ನನ್ಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಂದ್ಗಡೆ ಇರುವಂತ ಎಲ್ಲ ಟೀಚರ್ಸ್ ಆಗಿರ್ಬೋದು, ಮತ್ತೆ ಹೆಣ್ಮಕ್ಳಾಗಿರ್ಬೋದು, ಅಚೀವರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಎಲ್ಲೆಲ್ಲ ಸೇರಿ ನಿಮ್ಗೆ ಎಲ್ಲರೂ ಕೂಡ ನಾನು ತಿ- ತಲೆಬಾಗಿ ನಾನು ವಂದನೆಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.